ಸರ್ವಶಕ್ತನಾದ ಪರಲೋಕ ಪಿತಾ, ಆಕಾಶ ಮತ್ತು ಭೂಮಿಯ ಸೃಷ್ಟಿಕರ್ತನೆ, ನಿನ್ನ ಪ್ರಿಯ ಪುತ್ರನಾದ ನನ್ನ ರಕ್ಷಕ ಮತ್ತು ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿನ್ನ ಮುಂದೆ ಬರುತ್ತಿದ್ದೇನೆ. ನೀನು ಒಬ್ಬನೇ ಸತ್ಯವಾದ ಜೀವಂತ ದೇವನು, ಸ್ತೋತ್ರ ಹಾಗೂ ಮಹಿಮೆಗೆ ಯೋಗ್ಯನು ಎಂದು ನಾನು ಒಪ್ಪುತ್ತೇನೆ. ಇಂದು ನಾನು ಘೋಷಿಸುತ್ತೇನೆ, ನನ್ನ ಜೀವನದ ಮೇಲೆ ನಿನ್ನ ಹೊರತು ಬೇರೆ ಯಾರಿಗೂ ಅಧಿಕಾರವಿಲ್ಲ. ಪಿತಾ, ಶತ್ರು, ಮೂರ್ತಿಪೂಜೆ ಮತ್ತು ಸುಳ್ಳು ದೇವರ ಪ್ರಭಾವದ ಮೂಲಕ ಗೋಚರವಾಗಲಿ ಅಥವಾ ಅಗೋಚರವಾಗಲಿ ನನ್ನನ್ನು ವಂಚಿಸಲು ಪ್ರಯತ್ನಿಸುತ್ತಾನೆ ಎಂದು ನನಗೆ ತಿಳಿದಿದೆ. ಆದರೆ ನಾನು ಇವುಗಳನ್ನೆಲ್ಲ ತಿರಸ್ಕರಿಸುತ್ತೇನೆ. ಯೇಸುವಿನ ರಕ್ತದ ಮೂಲಕ ನನ್ನ ಹೃದಯ, ನನ್ನ ಮನಸ್ಸು ಮತ್ತು ನನ್ನ ಕ್ರಿಯೆಗಳಲ್ಲಿರುವ ಮೂರ್ತಿಪೂಜೆಯ ಪ್ರತಿಯೊಂದು ಕೋಟೆಯನ್ನು ನಾನು ಧ್ವಂಸಮಾಡುತ್ತೇನೆ. ಕರ್ತನಾದ ಯೇಸು, ನೀನು ಮರಣವನ್ನು ಜಯಿಸಿದವನು ಮತ್ತು ಅಂಧಕಾರದ ಶಕ್ತಿಗಳನ್ನು ನಿಷ್ಪ್ರಬಲನ್ನಾಗಿಸಿದವನು. ನನ್ನ ಜೀವನಕ್ಕೆ ಬಾ ಮತ್ತು ನನ್ನನ್ನು ಆತ್ಮ ಹಾಗೂ ಸತ್ಯದಲ್ಲಿ ನಿನ್ನನ್ನು ಆರಾಧಿಸಲು ತಡೆಯುವ ಪ್ರತಿಯೊಂದು ಸರಪಳಿಗಳನ್ನು ಒಡೆ. ನಿನ್ನ ವಿರುದ್ಧ ಏರಿಸಲ್ಪಟ್ಟಿರುವ ಪ್ರತಿಯೊಂದು ಸುಳ್ಳು ವೇದಿಗಳು ಈಗಲೇ ಯೇಸು ಕ್ರಿಸ್ತನ ನಾಮದಲ್ಲಿ ಕುಸಿಯಲಿ. ಪವಿತ್ರ ಆತ್ಮನೆ, ನಿನ್ನ ಅಗ್ನಿ ಮತ್ತು ಬೆಳಕಿನಿಂದ ನನ್ನನ್ನು ತುಂಬು. ನನ್ನ ಹೃದಯವನ್ನು ಶುದ್ಧ ಮಾಡು, ನನ್ನ ಚಿಂತನೆಗಳನ್ನು ಪರಿಶುದ್ಧ ಮಾಡು ಮತ್ತು ನನ್ನೊಳಗೆ ಹೊಸ ದಾಹವನ್ನು ಉಂಟುಮಾಡು. ನಾನು ಮಾತ್ರ ಜೀವಂತ ಮತ್ತು ಸತ್ಯವಾದ ದೇವನನ್ನು ಪ್ರೀತಿಸಬೇಕೆಂದು. ನನ್ನ ಬಾಯಿ ನಿನ್ನ ನಾಮವನ್ನು ಘೋಷಿಸಲಿ, ನನ್ನ ಕೈಗಳು ನಿನ್ನ ಸೇವೆಗೆ ಇರಲಿ ಮತ್ತು ನನ್ನ ಹೆಜ್ಜೆಗಳು ನಿನ್ನ ಮಾರ್ಗಗಳಲ್ಲಿ ನಡೆಯಲಿ. ಶಾಶ್ವತ ದೇವನೇ, ನಾನು ವಿಶ್ವಾಸದಿಂದ ಘೋಷಿಸುತ್ತೇನೆ, ನಿನ್ನ ಹೊರತು ನನಗೆ ಇನ್ನೊಬ್ಬ ದೇವರಿಲ್ಲ. ಎಲ್ಲಾ ಸುಳ್ಳು ದೇವರುಗಳು ಈಗ ಯೇಸುವಿನ ಶಕ್ತಿಯ ನಾಮದಲ್ಲಿ ನಿಷ್ಪ್ರಭಳಾಗಿ ಮೌನವಾಗಲಿ. ನನ್ನ ಆತ್ಮ, ಪ್ರಾಣ ಮತ್ತು ದೇಹವು ಸಂಪೂರ್ಣವಾಗಿ ನಿನ್ನದೇ ಆಗಿರಲಿ. ನಾನು ನಿನಗೆ ಸ್ತೋತ್ರ ಮತ್ತು ಮಹಿಮೆಯನ್ನು ಅರ್ಪಿಸುತ್ತೇನೆ, ಏಕೆಂದರೆ ನೀನು ಆದಿ ಕಾಲದಿಂದ ಅಂತ್ಯಕಾಲದವರೆಗೂ ರಾಜ್ಯ ಮಾಡುತ್ತೀ. ಶಕ್ತಿಶಾಲಿಯಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಪ್ರಾರ್ಥಿಸಿದೆನು ಮತ್ತು ವಿಜಯವನ್ನು ಸ್ವೀಕರಿಸಿದೆನು. ಆಮೆನ್.